ತುಮಕೂರು ನಗರದ ಬಿರ್ಲಾ ಸಭಾಂಗಣದಲ್ಲಿ ತುಮಕೂರಿನ ಜಿಲ್ಲಾ ರೋಟರಿಯ ಅರವತ್ತಾರು ವರ್ಷ ಪೂರೈಸಿ ಅರವತ್ತೇಳನೇ ವರ್ಷದ ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿ ರಾಜೇಶ್ವರಿ ರುದ್ರಪ್ಪ ಪದಗ್ರಹಣ ಸ್ವೀಕಾರ ಸಮಾರಂಭ ನಡೆಯಿತು. ನಡೆದ ಕಾರ್ಯಕ್ರಮದಲ್ಲಿ ನೂರಾರು ರೋಟರಿ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಮಾಜಮುಖಿ ಕೆಲಸ ಮಾಡುವ ಪಣ ತೊಟ್ಟು ಅಧ್ಯಕ್ಷೆಯಾಗಿ ರಾಜೇಶ್ವರಿ ರುದ್ರಪ್ಪ ಅಧಿಕಾರ ಸ್ವೀಕಾರ ಮಾಡಿ ಅವರು ಮಾತನಾಡಿದರು. ಬಳಿಕ ಮುಂದಿನ ವರ್ಷದ ರೋಟರಿ ಸೇವಾ ಕಾರ್ಯದಲ್ಲಿ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯ ಒದಗಿಸುವ ಯೋಜನೆ ಬಗ್ಗೆ ಹೆಚ್ಚು ಮಹತ್ವ ನೀಡಲಾಗುವುದು ಎಂದು ತಿಳಿಸಿದರು. ರೋಟರಿ ಸಂಸ್ಥೆ ವತಿಯಿಂದ ಹತ್ತಾರು ವರ್ಷಗಳಿಂದ ನೂರಾರು ಸಮಾಜಮುಖಿ ಕೆಲಸಗಳ ಮೂಲಕ ಹೆಸರಾಗಿದ್ದು, ಮುಂದಿನ ದಿನಗಳಲ್ಲಿಯೂ ಇನ್ನೂ ಹೆಚ್ಚು ಹೆಚ್ಚು ನೊಂದವರ, ದೀನರ, ಸಮಾಜದಲ್ಲಿ ಕಡೆಗಣನೆಗೆ ಗುರಿಯಾಗಿರುವವರ ಪರ ನಿಲ್ಲುವ ರೋಟರಿ ಸಂಸ್ಥೆಯ ಸೇವೆ ಹೀಗೆ ಮುಂದುವರಿಸುವ ಭರವಸೆ ನಡೆಗಳ ಬಗ್ಗೆ ರೋಟರಿ ಗವರ್ನರ್ ಮಹದೇವ ಪ್ರಸಾದ್ ಮಾತನಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ದೆಹಲಿ ಪಬ್ಲಿಕ್ ಶಾಲೆಯ ಸ್ಥಾಪಕಿ ಸುನೀತ್ ಗೌಡ, ಉದ್ಯಮಿ ಹಿರೇಮಠ್, ರೋಟರಿ ಜಿಲ್ಲಾ ರಾಜ್ಯಪಾಲ ಮಹಾದೇವ ಪ್ರಸಾದ್, ಜಿಲ್ಲಾ ಕಾರ್ಯದರ್ಶಿ ಬಿಳಿಗೆರೆ ಶಿವಕುಮಾರ್, ಸಹಾಯಕ ರಾಜ್ಯಪಾಲ ಪ್ರಮೀಳಾ ಶಿವಕುಮಾರ್, ಶಿವಕುಮಾರಸ್ವಾಮಿ, ಉಪಾಧ್ಯಕ್ಷೆ ಅನಿತಾ ನಾಗೇಶ್, ಕಾರ್ಯದರ್ಶಿ ನಾಗಮಣಿ ಪ್ರಭಾಕರ್, ಉಮೇಶ್, ಎಂಎಸ್ ಪ್ರಕಾಶ್, ಕವಿತಾ ಶಿವಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಧನ್ಯವಾದ. ಹಲೋ, ಎಲ್ಲರ ಕಿವಿ ಮನಸ್ಸುಗಳನ್ನ ತಣಿಸಿದಂತಹ, ವಾದ್ಯ ಗೋಷ್ಠಿಯನ್ನ ನಡೆಸಿದಂತಹ ಎಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ರೋಟರಿ ತುಮಕೂರು ಇಂದು ಪದಗ್ರಹಣ ಸಮಾರಂಭ. ಈ ಕಾರ್ಯಕ್ರಮವನ್ನ ಸಾ- ಸ್ವಾಗತ ಗಣ್ಯರು, ಇಷ್ಟು ಜನ ಗಣ್ಯರ ಸಾಕ್ಷಿಯಾಗಿ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದಗ್ರಹಣ ಸಮಾರಂಭ ವೇದಿಕೆಯಲ್ಲಿ ನಮ್ಮ ನಿಮ್ಮೆಲ್ಲರ ಕಣ್ಣಾಳಿಗಳಿಗೆ ಸಾಕ್ಷಿಯಾಗಲಿದೆ.
Hello. Hello. Sixty-seventh installation program of Rotary Tumakuru call to order.
ಅರವತ್ತೇಳನೇ ಪದಗ್ರಹಣ ಸಮಾರಂಭಕ್ಕೆ ನಾವೆಲ್ಲರೂ ಈ ಬಿರ್ಲಾ ಆಡಿಟೋರಿಯಂನಲ್ಲಿ ಅಸೆಂಬಲ್ ಆಗಿದ್ದೇವೆ. ಮೊದಲಿಗೆ ನನ್ನ ಮಾತಾ ಪಿತೃಗಳನ್ನು, ಗುರುಗಳನ್ನು ಸ್ಮರಿಸುತ್ತಾ, ನಮ್ಮ ತುಮಕೂರಿನ ಪ್ರಸಿದ್ಧ ಸಿದ್ಧಗಂಗಾ ಮಠದ ಗುರುಗಳಾದ ಶ್ರೀ ಶಿವಕುಮಾರ ಸ್ವಾಮೀಜಿಯವರನ್ನು ಸ್ಮರಿಸುತ್ತಾ, ಇಂದಿನ ನಮ್ಮ ರೋಟರಿಯ ಪದಗ್ರಹಣದ ಈ ವೈಭವಪೂರಿತ ಸಭೆಗೆ ಆಗಮಿಸಿರುವ ನಮ್ಮ ಜಿಲ್ಲೆಯ ಗೌರವರಾದಂತಹ ರೊಟೇರಿಯನ್ ಮಹದೇವ ಪ್ರಸಾದ್ ಅವರನ್ನ ತುಂಬು ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಕೋರ್ತಾ ಇದ್ದೇನೆ. ಪ್ರಮೀಳಾ ಶಿವಕುಮಾರ್ ಅವರು ವೇದಿಕೆಯಲ್ಲಿದ್ದಾರೆ, ಅವರು ಸಹ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನನ್ನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸವನ್ನು ಮಾಡಿದಂತಹ ಆ, ಕಾರ್ಯದರ್ಶಿ ಶಿವಕುಮಾರ್ ಮತ್ತು ಅವರ ದಂಪತಿಯಾದಂತಹ ಕವಿತಾ ಮೇಡಮ್ ಅವರಿದ್ದಾರೆ, ಅವರು ಸಹ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತವನ್ನು ಹಾಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅವರ ಪತಿದೇವರಾದಂತಹ ರುದ್ರಪ್ಪ ಇದ್ದಾರೆ, ಅವರು ಸಹ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅವರು ಸಹ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಹಿಂದಿನ ವರ್ಷದ ಆ, ಈ ವರ್ಷ ಈಗ ಪದಗ್ರಹಣ ಸಮಾರಂಭದಲ್ಲಿ ಅವರು ವೇದಿಕೆಯಲ್ಲಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನನ್ನ ಬೋರ್ಡ್ ಅಲ್ಲಿ ಕೆಲಸ ಮಾಡಿದ ಎಲ್ಲ ಬೋರ್ಡ್ ಸದಸ್ಯರಿಗೆ, ನಮ್ಮ ರೋಟರಿ ತುಮಕೂರಿನ ಸರ್ವ ಸದಸ್ಯರು ಸಹ ಈ ಪದಗ್ರಹಣ ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ಗೊಡಮಡುತ್ತಾ ನನ್ನ ತಾಯಿ ಇಲ್ಲಿ ಆಗಮಿಸಿದರೆ ನನ್ನ ತಂದೆ ಲಿಂಗಣ್ಣನು ಮತ್ತೆ ಗಿರಿಜಮ್ಮನವರು ಅವರ ಆಶೀರ್ವಾದ. ನನ್ನ ತಾಯಿ ನಿಂತ್ಕೋಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ತಾಯಿ ಮೇಲೆ ಇರ್ಬೇಕು, ಇರುತ್ತೆ. ಅವ್ರು ಇದ್ದಿದ್ರಿಂದ ನಾನು ಈ ಧೈರ್ಯ ಸಾಧನೆ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ರೊಟೇರಿಯನ್ ಮಹದೇವ್ ಪ್ರಸಾದ್ ಎನ್ ಎಸ್, ಜಿಲ್ಲಾ ರಾಜ್ಯಪಾಲರು, ಶ್ರೀಮತಿ ಸ್ಮಿತಾ ಗೌಡ, ಸಂಸ್ಥಾಪಕ ಅಧ್ಯಕ್ಷರು, Delhi Public International School, Rotarian Biligeri Shivakumar, ಜಿಲ್ಲಾ ಕಾರ್ಯದರ್ಶಿ.
Rotarian Prakash M S, ವಲಯ ರಾಜ್ಯಪಾಲರು. ರೋಟೇರಿಯನ್ ಪ್ರಮೀಳಾ ಶಿವಕುಮಾರ್, ಸಹಾಯಕ ರಾಜ್ಯಪಾಲರು. Rotarian M S Umesh, chairman, Rotary Tumakuru ಕಟ್ಟಡ ಸಮಿತಿ. ಐಪಿಪಿ ರೋಟೇರಿಯನ್ ನಾಗರಾಜ್ ರವರು, ಡಾಕ್ಟರ್ ಶಿವಕುಮಾರ್ ಸ್ವಾಮಿ ಅವರು. ರೋಟರಿ ಟ್ರಸ್ಟಿನ ಅಧ್ಯಕ್ಷರಾದಂತಹ ಶಿವಶಂಕರ್ ಕಾಡ್ಗೆ ಮಠರವರು. ನಿಜವಾಗ್ಲೂ ಇವತ್ತು ನಾನು ಒಂದು ಈ ಸ್ಥಾನದಲ್ಲಿ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಮೊದಲನೇ ಕಾರಣ ನನ್ನ ಅಣ್ಣ ಸದಣ್ಣ ಮತ್ತು ಕಲಾ ಅವರು. ಯಾಕಂದ್ರೆ
ಇಪ್ಪತ್ನಾಲ್ಕು ಇಪ್ಪತ್ತೈದರ ರೋಟರಿ ವರ್ಷದ ಅಧ್ಯಕ್ಷರಾಗಿ ತುಮಕೂರು ರೋಟರಿಗೆ ರೋಟೇರಿಯನ್ ರಾಜೇಶ್ವರಿ ರುದ್ರಪ್ಪ ಅವರು ಸನ್ಮಾನ್ಯ ಡಿ ಜಿ ಅವರವರಿಗೆ ಪಿನ್ ಮಾಡೋದ್ರ ಮೂಲಕ.
ಪ್ರಭಾವವನ್ನು ಬೀರುತ್ತದೆ ಎಂದು ಇವರು ನಂಬಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಇವರಿಗೆ All India Women's Achiever Award ಇವರ ಮುಡಿಗೇರಿದೆ. ಎ I W A award ಇದು ಬಹಳ ಪ್ರತಿಷ್ಠಿತವಾದ ಅವಾರ್ಡ್ ಆಗಿದೆ. ರೋಟರಿ ಸಂಸ್ಥೆಯ ಏಳು ಸೇವಾ ಕ್ಷ- ಕ್ಷೇತ್ರಗಳಲ್ಲಿ ಒಂದಾದ ಎಜುಕೇಶನ್ ಅಂಡ್ ಲಿಟರಸಿ ಕ್ಷೇತ್ರದಲ್ಲಿ ಬಹಳ ಉನ್ನತ ಮಾದ- ಉನ್ನತ ಮಟ್ಟದಲ್ಲಿ ಸಾಧನೆಯ ಮೂಲಕ ತಮ್ಮ ರೋಟರಿ ಧ್ಯೇಯವಾದ ಮ್ಯಾಜಿಕ್ ಅನ್ನು ಮಾಡುತ್ತಿರುವ ಶ್ರೀಮತಿ ಸುನೀತಾ ಗೌಡ ಅವರನ್ನು ಇಂದಿನ ಸಭೆಗೆ ನಾನು ಬಹಳ ಹೆಮ್ಮೆಯಿಂದ ಪರಿಚಯಿಸುತ್ತಿದ್ದೇನೆ.
Only two minutes of your time. Firstly, Rajeshwari madam ಅವ್ರದ್ದು ಹುಟ್ಟುಹಬ್ಬ ಅಂತ ಕೇಳಿದೆ ಇವತ್ತು. ಸೊ ನಾವೆಲ್ಲರೂ ಎದ್ದು ನಿಂತು ಅವ್ರಿಗೆ ವಿಶ್ ಮಾಡುವ.
ನಿಮ್ದು ಮುಂದೆ ಹೋಗಿ, ಅಲ್ಲೇ ಹೋಗಿ.
ಹೆಂಗ್ ಹೆಂಗ್ ವಿಶ್ ಮಾಡ್ಬೇಕು ಇವಾಗ? Okay, happy birthday. And also same day ಅವರು ಇವತ್ತು ಇನ್ಸ್ಟಾ ಇದ್ದಾರೆ. ಅಂಡ್ ನಾನು ಅವ್ರನ್ನ ನೋಡ್ತಾ ಇದ್ದೆ, ಸೋ ಎಮೋಷನಲ್. ಮತ್ತೆ ಅವ್ರು ಪ್ರತಿಯೊಬ್ಬರನ್ನು, ಇಲ್ಲಿರೋ ಕ್ರೌಡ್ ಪ್ರತಿಯೊಬ್ಬರನ್ನು ಐಡೆಂಟಿಫೈ ಮಾಡಿ ಎಲ್ಲರನ್ನೂ ಎದ್ದು ನಿಂತು. ಅಂಡ್ ಮತ್ತೆ Tumakuru to Bangalore almost one and half hour journey. ನಾನು ಹೇಳಿದೆ, ನಾನು ನೀವು ಫೋನಲ್ಲಿ ಹೇಳಿದ್ದೀರಾ, ಇನ್ವೈಟ್ ಮಾಡಿದ್ದೀರಾ, ಬಟ್ ಸ್ಟಿಲ್ ನೀವು ಇಲ್ಲಿ ಬರೋದು, ಅಷ್ಟು ದೂರದಿಂದ ಬಂದು ಇನ್ವೈಟ್ ಮಾಡೋದು ಬೇಡಿ, ಆ, ಬೇಡ ಅಂತ. ಬಟ್ ಸ್ಟಿಲ್ ಅವ್ರು ಹೇಳ್ತಾ ಇದ್ರು ನನಗೆ, ಇಲ್ಲ ಮೇಡಮ್, ನಾವು ಬರ್ತೀವಿ, ನಾವು ಮೀಟ್ ಮಾಡಬೇಕು, ನಮ್ಮ ರೋಟರಿ ಬಗ್ಗೆ ಹೇಳಬೇಕು ಅಂತ. ರೋಟರಿ ಬಗ್ಗೆ ಮಾತಾಡ್ಬೇಕಾದ್ರೆ ಇದನ್ನ ಸರ್ ಶಿವಕುಮಾರ್ ಸರ್ ಹೇಳ್ತಾ ಇದ್ರು, ಆ, ನಾವು ಒಂದಷ್ಟು ಜನ ಹೆಣ್ಮಕ್ಳನ್ನ, ಅದರಲ್ಲೂ ವಿಡೋಸ್ನ ನಾವು ಐಡೆಂಟಿಫೈ ಮಾಡಿ ಅವರಿಗೆ ನಾವು ಈ ಹಸುಗಳು ಡೊನೇಟ್ ಮಾಡೋದಾಗ್ಲಿ ಅಥವಾ ಅದರಿಂದ ಏನು ಪ್ರಯೋಜನ ಅವರಿಗೆ ಅಥವಾ ಎಷ್ಟು ಜನಕ್ಕೆ ಅದು ಒಳ್ಳೇದಾಗ್ತಾ ಇದೆ ಅಂತ.
ಹೇಳ್ತಾ ಇದ್ರು. ಮತ್ತೆ ಅವೇರ್ನೆಸ್ ಆಫ್ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ಮಾತಾಡ್ತಾ ಇದ್ರು. I really appreciate Rotary team for taking this initiative, because this is very important to our society. ಮತ್ತೆ ಮಹೇಶ್ ಸರ್ ನಾನು ಧನ್ಯವಾದ ಹೇಳ್ತೀನಿ. ಅಥವಾ ಎಲ್ಲರೂ ಯಾರ್ಯಾರು ಇಲ್ಲಿ ಆ, ಎಲ್ಲ ಗಣ್ಯರಿದ್ದೀರಾ, ಎಲ್ರಿಗೂ ನನ್ನ ಧನ್ಯವಾದಗಳು. ಮತ್ತೆ it's it's not so easy. ಹಿಂದಿನ ಪ್ರೆಸಿಡೆಂಟ್ ಹೇಳ್ತಿದ್ರು, ಫ್ಯಾಮಿಲಿ ಮತ್ತೆ ಆಫೀಸ್ ಏನು ಅವ್ರ ಆಫೀಸ್ ಕೆಲಸ ಅಥವಾ ರೋಟರಿ ಕೆಲಸ ಮಾಡ್ತಾ ಇದ್ದಾರೆ, ಎರಡೂ ಬ್ಯಾಲೆನ್ಸ್ ಮಾಡ್ಬೇಕು ಮಾಡೋದು ಮಾಡಿದೀನಿ ಅಂಡ್ ಸಕ್ಸಸ್ಫುಲ್ ಆಗಿ ಮಾಡಿದೀನಿ ಅಂತ. Actually, it is very difficult. ನಾನು Platinum City Rotarian, but seriously it is very difficult to manage both. So hats off to all of you, ಯಾಕಂದ್ರೆ it's not so easy. ಇಲ್ಲಿ ಬಂದ್ಮೇಲೆ ನನಗೆ ಇನ್ನೊಂದಷ್ಟು ಅವರು ನನ್ನ ಇಂಟ್ರಡಕ್ಷನ್ ಮಾಡ್ಬೇಕಾದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಇನ್ನೂ ಜಾಸ್ತಿ ಆಯಿತು ಅನಿಸ್ತಾ ಇತ್ತು. ಮತ್ತೆ ಒಂದು ಇಲ್ಲಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ರಾಜೇಶ್ವರಿ madam first sixty seventh first women president ಆಗಿರೋದು, it's a proud moment to their family and to the entire Rotary Tumakuru. So once again, congratulation, ma'am. ನಿಮ್ಮ ಹೆಸರಿಗೆ ನಾನು ರೆಬೆಲ್ ಅಂತಾನು ಒಂದು ಆ್ಯಡ್ ಮಾಡ್ತೀನಿ. <laughs> Yeah. So she's a very humble uh, uh, lady. Only because of her I'm uh, here today. And I'm wishing all the very best to Tumkur uh, Rotary. And uh, ನನ್ನ ಹೆಲ್ಪ್ ಏನಾದರೂ ಬೇಕಿದ್ರೆ ದಯವಿಟ್ಟು ಆ, ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. I am always there with the team. Thank you so much. Thanks for the patience hearing. Thank you so much.
ಇಂದಿನ ಮುಖ್ಯ ಕೇಂದ್ರ ಬಿಂದುವಾದಂತ ರಾಜೇಶ್ವರಿ ಮೇಡಮ್ಗೆ ಯಾವ ರೀತಿ ಹೇಳ್ಬೇಕು ಗೊತ್ತಿಲ್ಲ. ರಾಕಿಂಗೋ, ರಾಯಲ್ಲೋ, ರೆಬೆಲ್ಲೋ, ಆ ಮೂರು three R three R Rajeshwari madam, ನಿಮ್ಗೆ ಒಳ್ಳೇದಾಗಲಿ. ಇವತ್ತಿನ ದಿವಸ ನೀವು ಅರವತ್ತೇಳನೇ ವರ್ಷದಲ್ಲಿ ಅಧ್ಯಕ್ಷರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಜವಾಬ್ದಾರಿ ತಗೊಂಡು ಬಂದಿದ್ದೀರಾ. ನಿಮ್ಗೆ ಬಾಲಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ರುದ್ರಪ್ಪ ಅವ್ರಿಗೂ ಅಷ್ಟೇ. ಸರ್, ರುದ್ರಪ್ಪ ಅವರೇ, ದಯವಿಟ್ಟು ರಾಜೇಶ್ವರಿ ಮೇಡಮ್ ತುಂಬಾ ಹುರುಪಿನಿಂದ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರಿಗೆ ನಿಮ್ ಸಹಕಾರ ಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಥಮವಾಗಿ ಕೇಳ್ಕೊಳ್ತೀನಿ ನಾನು. ಆಮೇಲೆ ಈಗ ನಮ್ಮ ನಮ್ಮ ಜಿಲ್ಲೆನಲ್ಲಿ ಪ್ರತಿಯೊಂದು ಅಧ್ಯಕ್ಷರುಗಳಿಗೆ ಅವರ ಫಸ್ಟ್ ಲೇಡಿ ಅಂತ ಯಾರು ಇರ್ತಾರೆ ಅವ್ರಿಗೆ ಒಂದು ದೊಡ್ಡ ಒಂದು ಅವಾರ್ಡ್ನ ಚೆನ್ನಾಗಿ ಕೋಆಪರೇಟ್ ಮಾಡಿದಂಥವ್ರಿಗೆ ಒಂದು ಒಳ್ಳೆ ಅವಾರ್ಡ್ ಕೊಡೋಣ ಅಂತ ನಾನು ಪ್ಲಾನ್ ಮಾಡಿದ್ದೀನಿ. ಅದೇ ರೀತಿ ಫಸ್ಟ್ ಜೆಂಟ್ಲ್ಮನ್ಗೂ ಕೂಡ ಅದೇ ಅವಾರ್ಡ್ ಕೂಡ ಕೂಡ ನಾನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಆದ್ರೆ ನಿಮ್ಮ ಒಂದು ಕೋಆಪರೇಷನ್ ಬೇಕಷ್ಟೇ ನಮ್ಗೆ. ಮೇಡಮ್ ಅವ್ರನ್ನ ತಾವು ಫ್ರೀಯಾಗಿ ಬಿಟ್ಕೊಟ್ಟು ಕೆಲಸ ಮಾಡೋದಕ್ಕೆ ಅನುವು ಮಾಡ್ಕೊಡ್ಬೇಕು. ಮತ್ತೆ ಇಲ್ಲಿನ ಅರವತ್ತೇಳು ವರ್ಷಗಳ ಕಾಲ ಮೊದಲನೇ ಚಾರ್ಟರ್ ಅಧ್ಯಕ್ಷರಾಗಿ ಬಂದಂತ ನರಸಿಂಹಯ್ಯಂಗಾರ್ I A S, Deputy Commissioner Tumakuru ಅವರು ಈ ಒಂದು ರೋಟರಿ ಸಂಸ್ಥೆಯನ್ನ ಹುಟ್ಟಾಕಿರ್ತಾರೆ. ಭಾರಿ ಸಂತೋಷ, ನನಗಂತೂ ಭಾರಿ ಸಂತೋಷ ಆಗಿದೆ. ಈಗ ಮುಖ್ಯವಾಗಿ ಒಂದು ನಮ್ಮ ಕಾರ್ಯಕ್ರಮಗಳು ಈ ವರ್ಷ ನಾವೇನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಸಂಕ್ಷಿಪ್ತವಾಗಿ ಹೇಳ್ತೀನಿ ನಾನು, ಟೈಮ್ ಇಲ್ಲ. ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಸು ಮತ್ತೆ ನಮ್ಮ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಜಿಲ್ಲಾ ಬೋರ್ಡ್ ಮೆಂಬರ್ಸ್ ಯಾರು ಇದ್ರೆ ಸ್ವಲ್ಪ ದಯವಿಟ್ಟು ನಿಂತ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಒಬ್ಬೊಬ್ಬರನ್ನಾಗಿ ಹೇಳೋದಕ್ಕೆ ನಂಗೆ ಟೈಮ್ ಇಲ್ಲ. ರಾಜಶೇಖರ್, ವಾಸಿಂ, ಮಂಜುನಾಥ್, ಮತ್ತೆ ಪ್ರ- ಪ್ರಭುಸ್ವಾಮಿ ಅವರು ಹೇಳಿ. ಓಕೆ ಓಕೆ ಪ್ರಭುಸ್ವಾಮಿ ಅವರೇ, ಓಕೆ, thank you. ಮತ್ತೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆದಂತ ಬಿಳಿಗೆರೆ ಶಿವಕುಮಾರ್, ನಮ್ಮ ಲೆಫ್ಟಿನೆಂಟ್ ಗವರ್ನರ್ ಗವರ್ನರ್ ಆದಂತ ಎಂ ಎಸ್ ಉಮೇಶ್ ಅವರು, ಮತ್ತೆ ನಮ್ಮ ಝೋನಲ್ ಗವರ್ನರ್ ಆದಂತ ಪ್ರಕಾಶ್ ಅವರು, ಅಸಿಸ್ಟೆಂಟ್ ಗವರ್ನರ್ ಆದಂತ ಪ್ರವೀಣಾ ಮೇಡಮ್ ಅವರು, ನಮ್ಮ ಈ ಈಗಿನ ಹೊಸ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಮೇಡಮ್ ನಾಗಮಣಿ ನಾಗಮಣಿ ಅವರು, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ.
ಕೆಲಸಗಳಿಗೆ ನಾನು ಕೂಡ ಜೊತೆಗೂಡ್ತೀನಿ ಅಂತ ಹೇಳಿ ತಮ್ಮ ಅಭಿಲಾಷೆಯನ್ನ ವ್ಯಕ್ತಪಡಿಸಿದಂತಹ ಇಲ್ಲಿನ ಮುಖ್ಯ ಅತಿಥಿಗಳಾದ ಶ್ರೀಮತಿ ಸುನೀತಾ ಗೌಡ್ಗೆ ಗೌಡ ಅವರಿಗೆ ವೇದಿಕೆಯಲ್ಲಿ ಪ್ರೀತಿಯ ಸನ್ಮಾನ ಇದೀಗ. ಹಾಗೆ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ number nine number nine Basavaraj Hiremath ಅವರು, ಬಸವರಾಜ್ ಹಿರೇಮಠ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಲಕ್ಕಿ ಡಿಪ್ಪಿನ ಲಕ್ಕಿ ಪರ್ಸನ್ ಇವತ್ತಿನ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ ನಮ್ಮ ಬಸವರಾಜ್ ಹಿರೇಮಠ ಅವರಿಗೆ. ಧನ್ಯವಾದಗಳು ಸರ್ ನಿಮಗೆ. ಮತ್ತೊಂದು ಲಕ್ಕಿ ಡಿಪ್ ಇದೀಗ thirty three number guest lucky dip ಅಲ್ಲಿ ಗೆಸ್ಟ್ ರೊಟೇರಿಯನ್ಸ್ ಆಶಾ ಪಲ್ಲವಿ. ಆಶಾ ಪಲ್ಲವಿಯವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಅವರಿಂದ ಈ ಒಂದು ಗಿಫ್ಟ್ ಅನ್ನ ಸ್ವೀಕರಿಸಬೇಕು ಅಂತ ಹೇಳಿ ಆಶಾ ಪಲ್ಲವಿ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.
ಸುನೀತಾ ಗೌಡರವರಿಗೆ ಪ್ರೀತಿಪೂರ್ವಕ ಸನ್ಮಾನ. ದೆಹಲಿ ಪಬ್ಲಿಕ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಸಂಸ್ಥಾಪಕ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದಂತ ಸಾಧನೆಯನ್ನ ತನ್ನ ಮುಡಿಗೇರಿಸಿಕೊಂಡಿರ್ತಕ್ಕಂತಹ, ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮನಸ್ಸಿನವರಾದ ಶ್ರೀಮತಿ ಸುನೀತಾ ಗೌಡ ಅವರಿಗೆ ಇದೀಗ ವೇದಿಕೆಯ ಪ್ರೀತಿಯ ಸನ್ಮಾನ. ಚಪಾಳೆಯೊಂದಿಗೆ ನಮ್ಮೆಲ್ಲರ ಅಭಿನಂದನೆ. ಕಾರ್ಯ ಭಾರತ ಎಸ್ ಎಲ್ ಕಾಡ್ದೇವ್ ಭಟ್ ಸರ್ ಅವರು ಎಲ್ಲಿದ್ರು ವೇದಿಕೆಗೆ ಆಗಮಿಸಬೇಕು. ಗ್ರೂಪ್ ಫೋಟೋ ಇದೆ ಇಲ್ಲಿ. ಕಾಡ್ದೇವ್ ಭಟ್ ಸರ್ ಬನ್ನಿ ಬನ್ನಿ ಬನ್ನಿ.
ಇಲ್ಲ, ಒಂದೇ ನಿಮಿಷ.
ಬರ್ರಿ ಬರ್ರಿ.
ಉಮೇಶ್ ಅಣ್ಣ ಒಬ್ಬರೇ ನಗ್ತಾ ಇರೋದು.
ಇದೀಗ ರೋಟೋಗ್ರಾಫ್ ಬಿಡುಗಡೆ. ಸಹಾಯಕ ರಾಜ್ಯಪಾಲರಾದಂತಹ ರೊಟೇರಿಯನ್ ಪ್ರಮೀಳಾ ಶಿವಕುಮಾರ್ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರೆಲ್ಲರೂ ಕೈ ಜೋಡಿಸ್ತಾ ರೋಟೋಗ್ರಾಫ್ ಬಿಡುಗಡೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಡಿಸ್ಟ್ರಿಕ್ಟ್ ಗವರ್ನರ್ ಆದ ಮಹಾದೇವ್ ಪ್ರಸಾದ್ ಅವರ ಸ್ಪೀಚ್ ಇದೆ, ದಯವಿಟ್ಟು ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಯಾವ ಕೆಲಸ ಇದು ಕಾಳಿದಾಸ ಸ್ಕೂಲ್ ಸಿಕ್ಕಿದ್ರಿ ಅಲ್ವಾ ಎಲೆಕ್ಷನ್? ಸರ್, ಸೈಡಿಂದ ಸೈಡಿಂದ sir, sir side, sir side, sir.
Sir, ಸೈಡಿಂದ ಕೊಡಿ.
ಸೈಡಿಂದ ಕೊಡಿ ಸರ್. ಸ್ವಲ್ಪ ಹಿಂದೆ ಬನ್ನಿ. ಹಲೋ, ಹಿಂದೆ ಬನ್ನಿ ಸರ್.
ಸರ್, ಸ್ವಲ್ಪ ಸೈಡ್ ಹಿಂದೆ ಬನ್ನಿ ಸರ್. ಸರ್, ಸ್ವಲ್ಪ ಹಿಂದೆ. ಹಲೋ.
ಸಹಾಯ ರಾಜ್ಯಪಾಲರಾದ ವಲಯಗಳು ಹಾಗೆ ಇಪ್ಪತ್ತು ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಾರ್ಯದರ್ಶಿಗಳಾದ ರೊಟೇರಿಯನ್ ಶಿವಕುಮಾರ ಸ್ವಾಮಿಯವರಿಗೂ ಸಹ ನಮ್ಮ ಕ್ಲಬ್ನ ಪರ
ಮರ್ತುಬಿಟ್ಟೆ, ಇನ್ಫ್ಯಾಕ್ಟ್ ಟೈಮ್ ಆಗಿದೆ ಅಂತ ಮಾತಾಡೋದ್ರಲ್ಲಿ ಮರ್ತಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಜೋಶ್ ಅಧ್ಯಕ್ಷರ ಸಪೋರ್ಟ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಾವೇನೇ ಕೆಲಸ ಮಾಡ್ತೀವಿ ಎಲ್ಲ ಅವ್ರ ಸಪೋರ್ಟ್ ಇಂದಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಕ್ಲಬ್ನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ತುಮಕೂರು ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರುಗಳಿಗೆ ಹಾಗೂ ಪದಾಧಿಕಾರಿಗಳಿಗೆ.